ಸೌಜನ್ಯ ಪರ ಹೋರಾಟ ನಡೀತಾ ಇದೆ, ಇನ್ನೊಂದು ಕಡೆಯಿಂದ ಈ ಹೋರಾಟ ನಡೀತಾ ಇದೆ.
ಹ್ಞೂ
ವಾಸ್ತವಿಕತೆಗೆ ಬರೋಣ ನಾವು.
ಹಾಂ,
ಅಂದರೆ ಹೆಗ್ಗಡೆಯವರ ವಿರೋಧ ಯಾರು ಯಾವ ರೀತಿಯಲ್ಲಿ ಮಾಡಿದ್ರು ಕೂಡ ನಾವು ಅದಕ್ಕೆ ಬೆಂಬಲನೇ, ನಾವು ನಾವು ಅದಕ್ಕೆ ಏನು ಚಕಾರ ಎತ್ತುವುದಿಲ್ಲ. ಮತ್ತು ದೇವಸ್ಥಾನಕ್ಕೂ ಇದಕ್ಕೆ ಏನು ಅರ್ಥ ಸಂಬಂಧವೇ ಇಲ್ಲ. ದೇವಸ್ಥಾನದ ವಿಷಯವೇ ನಾವು ಮಾತಾಡೋದಿಲ್ಲ, ದೇವಸ್ಥಾನ ಎಲ್ಲರದ್ದು ಕೂಡ. ಇಲ್ಲಿ ವೀರ ಹೆಗ್ಗಡೆ ಮಾಡಿರುವ ಅಕ್ರಮದ ವಿಷಯ. ಈಗ ಅವರ ವಿರುದ್ಧವಾಗಿ ಹೋರಾಟ ಮಾಡುವಂಥದ್ದು ಮೇನ್ ಎರಡು ಎರಡು ಪ್ಲೇಯರ್ಸ್ ಯಾರೀಗ? ಒಂದು ಸೌಜನ್ಯ ಪರ ಹೋರಾಟಗಾರರು. ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಮಟ್ಟಣ್ಣ ಅವರು ಮಾತ್ರ ಅಂತ ಅಲ್ಲ, ಅದರಲ್ಲಿ ಹಲವಾರು ಸಂಘಟನೆಗಳು, ಹಲವಾರು ವ್ಯಕ್ತಿಗಳು ಇದ್ದಾರೆ. ಅವರೆಲ್ಲರೂ ಕೂಡ ಸೌಜನ್ಯ ಪರ ಹೋರಾಟಗಾರರು. ತುಂಬ ಮಂದಿಗೆ ಇಂಡಿವಿಜುವಲ್ಸ್ ಕೂಡ ತುಂಬ ಮಂದಿಗೆ ಅದರ ಬಗ್ಗೆ ಕನ್ಸರ್ನ್ ಇದೆ. ಅದು ಒಂದು ಒಂದು ಹೋರಾಟ. ಇನ್ನೊಂದು, ಈ ನೇರವಾಗಿ ವೀರ ಹೆಗ್ಗಡೆಯವರನ್ನ ಕಾನೂನಿನ ಒಂದು ಚೌಕಟ್ಟಿಗೆ ತಂದು ಅವರನ್ನು ಶಿಕ್ಷೆಗೆ ಒಳಪಡಿಸುವಂಥ ಒಂದು ಹೋರಾಟ ಇದು ಕೂಡ ಇದೆ. ಇದು ಪರಸ್ಪರ ಪೂರಕ ಹೊರತು ಪರಸ್ಪರ ವಿದ್ದು ವಿರುದ್ಧ ಅಲ್ಲ. ಪೂರಕ ಎಂಬುದು ಕೂಡ ಮರ್ಜ್ ಮಾಡಲಿಕ್ಕೆ ಆಗುದಿಲ್ಲ, ಪ್ಯಾರಲಲ್ಲಿ ಹೋಗ್ತದೆ. ಇದು ಕೂಡ ನಮಗೆ ಗೊತ್ತಿರಬೇಕು ಸ್ಪಷ್ಟವಾಗಿ. ಟಾರ್ಗೆಟ್ ಕಾಮನ್ ಇರ್ತದೆ, ಮರ್ಜ್ ಮಾಡಲಿಕ್ಕೆ ಆಗುದಿಲ್ಲ. ಅದಕ್ಕೆ ಹಲವಾರು ಕಾರಣಗಳು ಇರ್ತದೆ. ಯಾಕಂದ್ರೆ ಸೈದ್ಧಾಂತಿಕ ಪ್ರಶ್ನೆಗಳು ಬರ್ತದೆ, ಅಪ್ರೋಚ್ಗಳ ಪ್ರಶ್ನೆಗಳು ಬರ್ತದೆ, ಸಿವಿಲ್ ಕ್ರಿಮಿನಲ್ ಬರ್ತದೆ, ಈ ಹಲವಾರು ಮತ್ತು ಸಾಮೂಹಿಕ ನಿರ್ಣಯಗಳ ಪ್ರಶ್ನೆ ಬರ್ತದೆ, ಪಾರದರ್ಶಕತೆದು ಬರ್ತದೆ. ಇದೆಲ್ಲ ವಿಷಯಗಳನ್ನು ಹೋಗು. ನಮ್ಮದು ಬಹಳ ಸ್ಪಷ್ಟವಾಗಿ, ಪಾರದರ್ಶಕವಾಗಿ, ಕಾನೂನಾತ್ಮಕವಾಗಿ, ಆಧಾರ ದಾಖಲೆಗಳ ಆಧಾರಿತವಾಗಿ ಹೋಗುವಂಥದ್ದು. ಇಲ್ಲಿ ಪ್ರಶ್ನೆ ಬರ್ತದೆ, ಇಷ್ಟೆಲ್ಲ ಮಾಡಿದರೂ ಕೂಡ ರೂಲಿಂಗು ಅಪೋಸಿಷನ್ ಅವರ ಪರ ಇದೆ, ಇವರು ಆಡಳಿತ ಅವರ ಪರ ಇದೆ. ನಾವಿಲ್ಲಿದ್ದನ್ನೆಲ್ಲ ಯಾಕೆ ಮಾಡೋದು, ಏನು ಮಾಡಿಯೂ ಪ್ರಯೋಜನ ಇಲ್ಲ ಅಂತ ಹೇಳುವ ಧೋರಣೆ ನಾವು ತಗೊಳ್ಳಿಕ್ಕಾಗ್ತದಾ?
ಆಗಲ್ಲ.
ಒಂದೇ. ಆ ಧೋರಣೆ ತಗೊಳ್ಳೋದ್ರೆ ನಾವು ಯಾಕೆ ಬರ್ಬೇಕು ಒಟ್ಟಿಗೆ, ಯಾಕೆ ಇದನ್ನು ಚರ್ಚೆ ಮಾಡಬೇಕು? ಇಲ್ಲ, ಇದರ ನಡುವೆ ನಾವು ದಾರಿ ಕಂಡುಕೊಳ್ಬೇಕು ಅಂತ ಇರುವಂಥದ್ದು ವಿಷಯ.
ಅದು ನಮ್ಮ ಸ್ಟ್ರಾಟಜಿ ಏನಾಗಿರಬೇಕು?
ಇದರ ನಮ್ಮ ಸ್ಟ್ರಾಟಜಿ ಕಾರ್ಯತಂತ್ರ ಏನಿರಬೇಕು? ಹೀಗೆ ಮಾಡಬೇಕಾದ್ರೆ ನಮಗೆ ಒಂದು ಸ್ಪಷ್ಟತೆ ಬೇಕು. ಹಾಗಾದ್ರೆ ಇಲ್ಲಿವರೆಗೆ ಏನು ಆಗ ಸಾಧ್ಯನೇ ಆಗಲಿಲ್ವಾ? ಅದಕ್ಕೇನೆ ಇದಕ್ಕೆ ಒಂದು ನಾವು ಕಾನೂನು ನಿರ್ಭೀತ ಅಂತ ಹೇಳುವಂಥದ್ದನ್ನು ನಿಮಗೆಲ್ಲ ಕೊಟ್ಟದ್ರಲ್ಲಿ ಇದೆ. ಈಗ ಕಾನೂನು ನಿರ್ಭೀತ ಅಂತ ನಮ್ಮೆಲ್ಲ ಈ ದಾಖಲೆಗಳನ್ನು ನಾವು ಈಗ ಇಲ್ಲಿ ಮಾಡುವಂಥದ್ದು ಸುಮಾರು ಇಪ್ಪತ್ತು ಇಪ್ಪತ್ನಾಲ್ಕು ದಾಖಲೆ ಪುಸ್ತಕಗಳಿದೆ. ಇದೆಲ್ಲದಕ್ಕೂ ಕೂಡ ಪ್ರಾರಂಭದ ಒಂದು ಒಕ್ಕಣೆಯನ್ನು, ಟಿಪ್ಪಣಿಯನ್ನು ಅಥವಾ ಸೈದ್ಧಾಂತಿಕ ತಾತ್ವಿಕ ಬುನಾದಿಯನ್ನು ಮತ್ತು ಅದಕ್ಕೊಂದು ಶೀರ್ಷಿಕೆಯನ್ನು ಕೊಡುವಂಥದ್ದು ನಮ್ಮ ಲಕ್ಷ್ಮೀಶ್ ತೋಳ್ಪಾಡಿ. ಅದು ಇಡೀ ಕ್ಯಾಪ್ಚರ್ ಮಾಡ್ತದೆ ಅದು ಏನು ಎನ್ನುವಂಥದ್ದು. ಇದು ಕಾನೂನು ನಿರ್ಭೀತ. ಸಾಬೀತುಪಡಿಸಿದ್ದೇವೆ ನಾವು ವೀರೇಂದ್ರ ಹೆಗ್ಗಡೆ ಪ್ರಶ್ನಾತೀತರೆಂದು, ವೀರೇಂದ್ರ ಹೆಗ್ಗಡೆ ನಾಡಿನ ಕಾನೂನಿನ ಮುಂದೆ ಮೊಣಕಾಲೂರಬೇಕೆಂದು. ಇದು ಬಹಳ ಸ್ಪಷ್ಟ. ಅವರ ವಿರುದ್ಧ ಸಕ್ಸಸ್ ಆಗಲಿಕ್ಕೆ ಸಾಧ್ಯತೆ ಉಂಟಲ್ವಾ? ನಾವು ಇನ್ನೊಂದು ಕಡೆಯಿಂದ ಹೇಳ್ತೇವೆ, ಪ್ರೈಮ್ ಮಿನಿಸ್ಟರ್ ಬಂದಲ್ಲಿ ಕಾಲಿಗಡ್ಡೆ ಬೀಳ್ತಾರೆ, ಸಿ ಎಂ ಬಂದು ಅಡ್ಡ ಬೀಳ್ತಾರೆ.
ಅದೆಲ್ಲ ನಡೆಯಲ್ಲ ಬಿಡಿ, ಅಡ್ಡ ಬಿಡಿ ಬಿಡ್ರಿ.
ಹಾಗೆ ಹೇಳಿದರೂ ಕೂಡ ಎ ಸಿ ಎ ಸಿಯನ್ನು ಯಾಕೆ ಬಗ್ಗಿಸ್ಲಿಕ್ಕಾಗಲಿಲ್ಲ? ಅವರ ಸ್ಟ್ಯಾಂಡರ್ಡಿಗೆ ಹೋಲಿಸಿದಾಗ ಇವರಿಗೆ ಎ ಸಿ ಎಲ್ಲಿ ಲೆಕ್ಕ? ಎ ಸಿ ಯಾಕೆ ಅವರಿಗೆ ಫೇವರ್ ಆರ್ಡರ್ ಕೊಡಲಿಲ್ಲ?
ಆದ್ದರಿಂದ ಎಲ್ಲರೂ ಕೂಡ ಅವರಿಗೆ ಮಾರಲ್ಪಟ್ಟಿದ್ದಾರೆ, ಎಲ್ಲರೂ ಕೂಡ ಅವರ ಅಂಡರ್ನಲ್ಲೇ ಇದ್ದಾರೆ ಎನ್ನುವಂಥ ವಾದ ಅಥವಾ ಒಂದು ವಿಮರ್ಶೆಯನ್ನು ಇಟ್ಟುಕೊಂಡು ನಾವು ಮುಂದಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ. ಪರಿಸ್ಥಿತಿ ಬದಲಾಗಿದೆ, ಈಗ ಬದಲಾಗಿದೆ. ಈಗಂತೂ ಈಗ ಈಗಿನ ಈಗಿನ ಪರಿಸ್ಥಿತಿಯಲ್ಲಿ ಒಂದು ಕಡೆಯಿಂದ ಇದು, ಇನ್ನೊಂದು ಕಡೆಯಿಂದ ಮೂಳೆ ವಿಷಯ ಆಗಿ ಹೇಳುವಂಥದ್ದು. ಒಂದು ಹಂತದಲ್ಲಿ ಪೀಕ್ವರೆಗೆ ಹೋಯ್ತೆಲ್ಲ, ಎಲ್ಲ ಹೋಯ್ತು, ಈ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಹೋಯ್ತಂತ. ಈಗ ಕಂಪ್ಲೀಟ್ ರಿವರ್ಸ್ ಆಗಲಿಕ್ಕೆ ಶುರು. ರಿವರ್ಸ್ ಆಗಿ ಈಗ ಮೂಳೆಗಳಲ್ಲಿ ಸಿಕ್ಕಿದ್ದು ಯಾವುದುಂಟ ಎರಡು, ನಂತರ ಐದು ಯಾವ್ದು ಸಿಕ್ಕಿತ್ತೋ ಈಗ ನಂತರ ಮತ್ತೆ ಶುರುವಾಗ್ತದೆ, ಎಕ್ಸ್ಕವೇಷನ್ ಶುರುವಾಗ್ತದೆ. ಖಂಡಿತವಾಗಿಯೂ ಕೂಡ ಅದು ರಿವರ್ಸ್ ಹೊಡೆದಾಯ್ತು ಇವಾಗ. ಬಟ್ ಫ್ಯಾಕ್ಟ್ ಏನಂತ ಹೇಳಿದ್ರೆ, ಒಮ್ಮೆಗೆ ಪೀಕ್ ಹೋಗಿ ಇವರೆಲ್ಲರೂ ಕೂಡ ಜೈಲಿಗೆ ಹೋದ್ರೆ ಅಂತ ತಿಳ್ಕೊಂಡು ಈ ಈ ಮಾಧ್ಯಮಗಳೆಲ್ಲ ಹೊಗಳ್ತಿದ್ದದ್ದು ಯಾವುದು ಉಂಟೋ, ಈಗ ಏನಾಗ್ತದೆ? ಈಗ ಹರ್ಷೇಂದ್ರನ ಕುಮಾರನ ಬುಡಕ್ಕೆ ಬಂತಿವಾಗ, ಅವರನ್ನು ಯಾವಾಗ ಕರೀತಿದ್ದಾರೆ ಅಂತ ಇನ್ನು ಅಷ್ಟೇ, ಅಲ್ಲಿವರೆಗೆ ಬಂತಿವಾಗ. ಇನ್ನು ಬಾಕಿ ಮೂರು ವೇದವಲ್ಲಿದ್ದು ಮತ್ತೆ ಪದ್ಮಲತಾ ಜೋಡಿ ಕೊಲೆದ್ದು ಮತ್ತು ಸೌಜನ್ಯದ್ದು ಕೂಡ, ಅದು ಕೂಡ ಈಗ ಮರು ತನಿಖೆಗೆ ಹಂತಕ್ಕೆ ಬಂತು. ಒಂದು ಕೇಸನ್ನು ಈಗ ಇವರೇ ರೆಡಿ ಮಾಡಿಟ್ಟದ್ದು ಉಂಟು ಇವಾಗ ಸಾಕ್ಷಿದ್ದು. ಆ ಹಂತಕ್ಕೆ ಸಹ ಬರ್ಲಿಕ್ಕೆ ಶುರು ಆಯಿತು. ನಮಗೆ ಸಿಕ್ಕಿದ ಇಂಟರ್ನಲ್ ವರದಿ ಪ್ರಕಾರ ನಿಮಗೆ ಸಹ ಎಲ್ಲ ಗೊತ್ತಿದೆ, ಮೋಹಂತಿ ಅವರು ಹೀಗೆ ಬಿಡುವುದಿಲ್ಲ, ಮೋಹಂತಿ ಅವರು ಹೀಗೆ ಬಿಡುವುದಿಲ್ಲ, ಅಷ್ಟರ ಮಟ್ಟಿಗೆ ಅವರು ಪಕ್ಕಾ ಇದ್ದಾರೆ. ಯಾಕೆ ಮೊನ್ನೆ ಇವರು ಇಷ್ಟೆಲ್ಲ ದೊಡ್ಡ ಪವರ್ಫುಲ್ ಆಗಿ ಸ್ಟೇಟ್ ಗೌರ್ಮೆಂಟ್ನ ಬಿ ಜೆ ಪಿ ಎಲ್ಲ ಇವರು ಕೂಡ ಹೋದರು ಎನ್ ಐ ಎ ಮಾಡ್ಬೇಕಂತ. ಯಾಕಂದ್ರೆ ಇದು ಮುಚ್ಚಾಕ್ಲಿಕ್ಕೆ ಸುಲಭ ದಾರಿ ಅವರಿಗಿರುವಂಥದ್ದು ಎನ್ ಐ ಎಗೆ ಒಪ್ಪಿಸುವಂಥದ್ದು. ಎಷ್ಟು ಹೋಪ್ಸ್ನಲ್ಲಿದ್ದರು, ಯಾಕೆ ಆಗಲಿಲ್ಲ, ಯಾಕೆ ಉಲ್ಟಾ ಹೊಡೀತು? ಹೋಮ್ ಮಿನಿಸ್ಟ್ರಿಯಲ್ಲಿ ಈಗಂತಲ್ಲ, ನಾವು ಎಂಬತ್ತು ಒಂಬತ್ತರಿಂದ ಇಲ್ಲಿ ಇಲ್ಲಿಯ ಒಬ್ಬರು ಹೇಳಿ ಎಸ್ ಪಿ ಇಂಟೆಲಿಜೆನ್ಸ್ ಇದ್ದವರು ರೆಗ್ಯುಲರ್ ಕಾಂಟ್ಯಾಕ್ಟ್ನಲ್ಲಿದ್ದು, ಸಣ್ಣ ಸಣ್ಣ ವಿಷಯ ಇದ್ರೂ ಕೂಡ ನೀವು ಕಳಿಸಿ ಹೆಗಡೆ ಅವರು ಅಂತ ಹೇಳ್ತಾರೆ, ಅಲ್ಲೆಲ್ಲ ಪೈಲಪ್ ಆಗಿರ್ತದೆ, ಮುಂದೆ ಯಾವಕ್ಕಾದ್ರೂ ಕೂಡ ಬೇಕಾಗ್ತದೆ ಅದು ಅಂತಕೊಂಡು ಹೇಳಿ
ಮೂವತ್ತು ವರ್ಷ ಹಿಂದೆ ಹೇಳ್ತಿದ್ರು.
ಅಷ್ಟೊಂದು ಕನೆಕ್ಷನ್ ಇದ್ದು ನಮ್ಮದು ಮಾತ್ರ ಅಂತ ನಾವು ಹೇಳೋದಲ್ಲ, ನಮ್ಮದು ಕೂಡ ಅಲ್ಲಿ ಇದೆ ಅಂತ ಹೇಳುವಂಥದ್ದು ಅಲ್ಲಿ ಕಲೆಕ್ಟ್ ಮಾಡ್ತಾ ಇರ್ತಾರೆ.
ಪೊಲೀಸ್ ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡ್ತಾರೆ.
ಈಗ ಮೊನ್ನೆ ಹೋಮ್ ಮಿನಿಸ್ಟ್ರಿಗೆ ಇದೆಲ್ಲ ಹೋದ್ರು ಕೂಡ ಇವ್ರದ್ದು ಹೋಮ್ ಮಿನಿಸ್ಟ್ರಿದ್ದು ಇಂಟೆಲಿಜೆನ್ಸ್ ರಿಪೋರ್ಟ್ ಮತ್ತು ಬಾಕಿ ತೊಗೊಂಡು ಬಂದಾಗ ಅವರಿಗೆ ಸಿಕ್ಕಿದ ವರದಿ ಏನು? ಒಂದು ಕೆ ಉಲ್ಟಾ ಹೊಡಿತದೆ, ಎರಡನೇದು ಪೊಲಿಟಿಕಲಿ ಇವರಿಗೆ ಇವ್ರಿಗೆ ಬೇಕಾದ ಪೊಲಿಟಿಕಲ್ ಲಾಭ ಮತ್ತು ದುಡ್ಡು. ಪೊಲಿಟಿಕಲಿ ಮತ್ತು ದುಡ್ಡಿನಲ್ಲಿ ಪೊಲಿಟಿಕಲಿ ಮುಖ್ಯ ಆಗ್ತದೆ ಅವರಿಗೆ. Politically Veerendra Heggade is minus, plus ಅಲ್ಲ. ಪೊಲಿಟಿಕಲಿ ಬಿ ಜೆ ಪಿಗೆ ಮೈನಸ್. ಆದ್ದರಿಂದ ಅವರು ಇವರಿಗೆ ಸಪೋರ್ಟ್ ಮಾಡಲಿಕ್ಕೆ ಬರುವಂಥ ಪ್ರಶ್ನೆ ಇಲ್ಲ. ಇವರಿಗೂ ಕೂಡ ಬೇಕಾದ್ದು ಇವರೆಲ್ಲ ಯಾಕಂದರೆ ಅವರ ಸಪೋರ್ಟಿಗೆ, ಯಾಕಂದರೆ ಅವರ ದೇವಸ್ಥಾನ ಮತ್ತು ಅವರ ಭಂಡಾರ ಉಳಿಸಲಿಕ್ಕೆ ಬಿಟ್ಟರೆ ಬೇರೆ ಏನಲ್ಲಿ ಇವ್ರು ಯಾರ ಹಿಂದೆ ಹೋಗ್ತಾರೆ. ಸಿದ್ದರಾಮಯ್ಯನಿಗೂ ಪತ್ರ ಬರೀತಾರೆ, ನೀವು ಮಹಿಳೆಯರಿಗೆ ಇದು ಕೊಟ್ಟದ್ರಿಂದ ಇಲ್ಲಿ ಸಂಖ್ಯೆ ಜಾಸ್ತಿ, ಅವರು ಬಂದು ನಿಮ್ಮ ಬಗ್ಗೆ ಪ್ರಾರ್ಥನೆ ಮಾಡ್ತಾರೆ, ಇಲ್ಲ ಹೇಗೆ ಬೇಕು ತಿರುಗ್ತಾರೆ ಅವರು.
ಮೊನ್ನೆ ಅವರ ಮೆಂಬರ್.
ಈಗ ಮೈನಸ್ ಅವರಿಗೆ ಆಗಿರುವಂಥದ್ದು ಯಾವುದುಂಟೋ, ಈಗ ಮೊನ್ನೆ ಮೊಹಂತಿ ಅವರು ಅಮಿತ್ ಶಾ ಅಂಡರ್ನಲ್ಲಿ ನಾಲ್ಕು ವರ್ಷ ಕೆಲಸ ಮಾಡಿದವರು, ಅವರಿಗೆ ಚೆನ್ನಾಗಿ ಗೊತ್ತು. ಮೊಹಂತಿ ಅವರು ಬ್ರೀಫ್ ಮಾಡಿರ್ತಾರೆ ಅನ್ಅಫಿಷಿಯಲಿ, ಮತ್ತು ಪರಿಸ್ಥಿತಿ ಏನಾಗ್ತದೆ ಅಂತೇಳಿ ಗೊತ್ತುಂಟು. ಈ ಈಗಿನ ಇವರ ಎಲ್ಲ ಪರಿಸ್ಥಿತಿ ಹೇಗುಂಟಂತ ಗೊತ್ತು ಅವರಿಗೆ. ಸೊ ಅದರಿಂದ ಹೆಗ್ಗಡೆಯವರಿಗೆ ಆ ಆ್ಯಂಗಲ್ನಿಂದ ಸಪೋರ್ಟ್ ಬರುವಂಥದ್ದು ಖಂಡಿತವಾಗಿಯೂ ಕೂಡ ಇಲ್ಲ. ಈಗ ನಾಡ್ದಿಗೆ ಏನು ಈಗ ಶುರುವಾಗ್ತದೆ ಇಲ್ಲಿ ಈಗ ಎಕ್ಸಿಮೇಷನ್, ಅದು ಇವರಿಗೆ ರಿವರ್ಸ್ ಹೊಡಿಲಿಕ್ಕೆ ಶುರು ಆಗಿ ಆಗ್ತದೆ. ಸೊ ಆದ್ರಿಂದ ಈ ಕಡೆಯಿಂದ ಸೌಜನ್ಯ, ವೇದವಲ್ಲಿ, ಇದೆಲ್ಲ ಆ ಪ್ರಕರಣಗಳು ಕೂಡ ಹೇಳ್ತವೆ. ಈ ಮೂಳೆಗಳು ಕೂಡ ನರ್ತನವನ್ನು ಶುರು ಮಾಡ್ತದೆ. ಈ ಕಡೆಯಿಂದ ಈ ಹೋರಾಟ ಇದು ಕೂಡ ಶುರು ಆಗ್ತದೆ. ಎಲ್ಲವೂ ಕೂಡ ಅವರಿಗೆ ಕಂಟಕ್ಕಾಗಿ ಬರ್ತದೆ. ಅವರು ಈಗ ಅವರ ಹತ್ರ ಇರುವಂಥ ಅಸ್ತ್ರಗಳು ಯಾವುದು ಅಂತ, ಮಾಟ ಮಂತ್ರದ ಒಂದು ಅಸ್ತ್ರ. ಮಾಟ ಮಂತ್ರಗಳಲ್ಲೂ ಅವರು ಮಾಟ ಮಂತ್ರಗಳಿಗಾಗಿ ಪರ್ಮನೆಂಟ್ ಒಬ್ಬರು ಜನ ಇದ್ದಾರೆ ಅವರಿಗೆ, ನಮ್ಗೆ ಗೊತ್ತು ಯಾರಂತೇಳಿ ಗೊತ್ತು. ಆಮೇಲೆ ಅವರಿಗೆ ವಿಶೇಷವಾಗಿ ಮೊನ್ನೆ ಇವರು ಬರಬೇಕಾದ್ರೆ S I T ನೇಮಕ ಆಗ್ಬೇಕಾದ್ರೆ ಅವರಿಗೆ ಕಣ್ಕಟ್ಟು ಮಾಡ್ಲಿಕ್ಕಾಗಿ ಮೂರು ದಿನ ಕೇರಳದಿಂದ ವಿಶೇಷವಾಗಿ ಬಂದವರು ಮಾಡಿದ್ದಾರೆ ಅಲ್ಲೊಂದು ಗಣಹೋಮ. ಇದು S I T ಅವರಿಗೆ ಸಹ ಗೊತ್ತುಂಟು. ಮೊನ್ನೆ ಮತ್ತು ಪುನಃ ಅಲ್ಲಿ ಸಿಕ್ಕಿತ್ತಲ್ಲ ಇದು ಬುರ್ ಇದು
ವಾಮಾಚಾರ ಮಾಡಿದ್ದು.
ಬುಡಕೆಗಳು ಬಾಕಿದೆಲ್ಲ ಸಿಕ್ಕಿತ್ತು. ಆ ಆ್ಯಂಗಲ್ನಿಂದಲೂ ಕೂಡ ಈಗ S I T ಅವರು ಯೋಚನೆ ಮಾಡ್ತಾ ಇದ್ದಾರೆ ಏನಂತ. ಸೊ ಇದೆಲ್ಲವೂ ಕೂಡ ಅವರಿಗೆ ಅವರಿಗೆ ಎಲ್ಲವೂ ಕೂಡ ಮೈನಸ್ ಆಗಿ ಹೋಗ್ತಾ ಉಂಟು, ವೀಕ್ ಆಗ್ತಾ ಇದ್ದಾರೆ. ತೋರಿಕೆಗೆ ಇವರೆಲ್ಲ ದುಡ್ಡು ಖರ್ಚು ಮಾಡಿಕೊಂಡು ಇಂಥವ್ರನ್ನೆಲ್ಲ ಕೊಟ್ಟು ತಂದು ಕಾರಿನಿಂದ ತಂದು ಜನ ತಂದು ಎಲ್ಲ ಮಾಡ್ಕೊಂಡೆಲ್ಲ ಮಾಡ್ಕೊಂಡು ದೊಡ್ಡ ಶೋ ಮಾಡಿದ್ರು ಕೂಡ ಒಮ್ಮೆಗೆ ಹೋಯ್ತು ಪೀಕಿಗೆ. ಇನ್ಯಾರಿದ್ದಾರೆ ಅವರ ಹಿಂದೆ?